ರಾಣಿಗೆ ಮಹೇಶ್ ಹಾಸ್ಪಿಟ್ಲಿಗೆ ಹೋಗಲೇಬೇಕು ಅಂತ ಜೋರು ಮಾಡ್ತಾನೆ. ರಾಣಿ ಅಲಂಕಾರ ಮುಗಿಸ್ಕೊಂಡು ಬರೋಕ್ಕೆ ಅರ್ಧ ಗಂಟೆ ಆಯಿತು. ತಾಯಿ ಅಲಂಕಾರ ಮಾಡ್ಕೊಳ್ತಿರೋದನ್ನ ನೋಡಿ ಪುಟ್ಟ ಕಾವ್ಯ ಅಮ್ಮ ಎಲ್ಲೋ ಹೊರಗೆ ಹೋಗ್ತಿದ್ದಾಳೆ ಅಂತ ತಿಳಿದು, ಅಮ್ಮ ನನಗೆ ಹೊಸ ಲಂಗ ಹಾಕು ಎಂದು ಹಠ ಹಿಡಿತಾಳೆ. ರಾಣಿಗೆ ಮಗಳ ಮಾತು ಕಿವಿಗೆ ಬೀಳಲ್ಲ. ಕೈ ಮುಖದ ಮೇಲೆಲ್ಲ ಪೌಡರ್ ಹಾಕೊಳ್ತಿದ್ದವಳಿಗೆ ಗಂಡನ ಅಸಹನೆಯ ಮಾತುಗಳೇ ಗುನ್ಗುಡ್ತಾ ಇತ್ತು. ಯಾವತ್ತೂ ಹೀಗೆ ಬೈತಾ ಇದ್ದವರು ಇವತ್ತು ಯಾಕೆ ಈ ರೀತಿ ಆಡ್ತಾ ಇದ್ದಾರೆ, ನಾನೇನು ತಪ್ಪು ಮಾಡಿದೆ ಅಂದ್ಕೊಂಡ್ಲು. ಹಠ ಮಾಡ್ತಿದ್ದ ಮಗಳಿಗೆ ರಾಣಿ ಸಮಾಧಾನ ಹೇಳಿದ್ಲು. ಬೇಡ ಚಿನ್ನ, ನಿನ್ನ ಇನ್ನೊಂದು ದಿನ ಕರ್ಕೊಂಡು ಹೋಗ್ತೀನಿ, ಇವತ್ತು ಅಪ್ಪನ ಜೊತೆ ಆಟಾಡ್ಕೊಂಡಿರು. ರಾಣಿ ಅಲಂಕಾರ ಮುಗಿಸಿ ರೂಮಿನಲ್ಲಿ ಕುಳಿತಿದ್ದ ಮಹೇಶ್ ಬಳಿಗೆ ಬಂದು, ಕಾವ್ಯ ತುಂಬ ಹಠ ಮಾಡ್ತಿದ್ದಾಳೆ, ಅವಳನ್ನು ಸಮಾಧಾನ ಮಾಡಿ, ಹಾಲಿನವರು ಬಂದರೆ ಹಾಲು ಹಾಕಿಸ್ಕೊಂಡು ಮುಚ್ಚಿಟಿ, ಇಲ್ಲಾಂದರೆ ಬೆಕ್ಕು ಹಾಲೆಲ್ಲ ಕುಡಿದ್ಬಿಡುತ್ತೆ ಎಂದು ಹೇಳಿ ಸುಮ್ಮನೆ ನಿಂತಿದ್ಲು. ಮಹೇಶ್ ಅವಳ ಕಡೆ ನೋಡದೆ ಆಗಲಿ ಅಂತ ಅಂದ. ರಾಣಿಗೆ ನಿರಾಶೆ ಆಯಿತು. ಅವಳಿಗೆ ಮಹೇಶ್ ತನ್ನ ಅಲಂಕಾರವನ್ನು ನೋಡಲಿ ಎನ್ನುವ ಆಸೆ ಇತ್ತು. ಆದರೆ ಮಹೇಶ್ ಮಾತ್ರ ಬಗ್ಗಿಸಿದ ತಲೆನ ಎತ್ತಲೇ ಇಲ್ಲ. ರಾಣಿ ಇನ್ನೊಂದು ಸಲ ಪ್ರಯತ್ನ ಮಾಡಿದ್ಲು. ನಾನು ಹೋಗಿ ಬರಲೇ? ಮಹೇಶ್ ತಲೆ ಎತ್ತದೆ ಹ್ಞೂ ಅಂದ. ರಾಣಿ ನಿರಾಶೆಗೊಂಡು ಶೇಖರ್ ಜೊತೆ ಹೊರಟ್ಲು. ಶೇಖರ್ ಮೆಂಟಲ್ ಹಾಸ್ಪಿಟ್ಲಿಗೆ ಹೋಗೋ ಬಸ್ನ ಹತ್ತೋಕ್ಕೆ ಮುಂಚೆ ಹತ್ತಿರದಲ್ಲೇ ಇದ್ದ ಹೋಟೆಲ್ಗೆ ಹೋಗಿ ಐಸ್ ಕ್ರೀಮ್ ಜಿಲೇಬಿಯನ್ನು ತಗೊಂಡು ಬಂದ. ಐಸ್ ಕ್ರೀಮ್ ಕರಗಿ ಹೋಗಬಾರ್ದಂತ ತಂದಿದ್ದ ಟಿಫಿನ್ ಕ್ಯಾರಿಯರ್ ಒಳಗೆ ಹಾಕಿದ. ಐಸ್ ಕ್ರೀಮ್ ಜಿಲೇಬಿಯನ್ನು ನೋಡಿದ ಪದ್ಮ ಕುತೂಹಲದಿಂದ ಕೇಳಿದ್ಲು, ಅದೇನು? ಯಾಕೆ ತಗೊಂಡಿದ್ಯಾ ಶೇಖರ? ತಿನ್ನೋಕೆ. ಯಾರಿಗೆ ತಗೊಂಡೆ? ಕಣ್ಮಣಿಗೆ ಐಸ್ ಕ್ರೀಮ್ ಜಿಲೇಬಿ ಅಂದರೆ ತುಂಬ ಆಸೆ, ಅದಕ್ಕೆ ತಗೊಂಡೆ. ಸರಿಯಪ್ಪ ಅಂದ್ಲು ರಾಣಿ. ಆದರೆ ಅವಳಿಗೆ ತನ್ನ ತಮ್ಮ ಕಣ್ಮಣಿಗೆ ತೋರಿಸೋ ಆಸಕ್ತಿ ಅನಾವಶ್ಯಕ ಅಂತ ಅನಿಸಿತು. ಆಸ್ಪತ್ರೆಗೆ ಸೇರಿದಾಗ ಡಾಕ್ಟರ್ ಮನೆಗೆ ಹೊರಡುವ ಸಿದ್ಧತೆಯಲ್ಲಿದ್ದರು. ಅಕ್ಕ ತಮ್ಮನನ್ನು ನೋಡಿ ಹಲೋ ಶೇಖರ್ ಅಂತಾರೆ. ನಮಸ್ಕಾರ, ನೀವು ಕೂತ್ಕೊಳ್ಳಿಮ್ಮ, ಡಾಕ್ಟರ್ ರಾಣಿಗೆ ಹೇಳಿದ್ರು. ಶೇಖರ್ ಅವರ ಎದುರಿಗಿದ್ದ ಕುರ್ಚಿಯ ಮೇಲೆ ಕೂತ್ಕೊಂಡ.
ರಾಣಿ ಕಣ್ಮಣಿ ಹೇಗಿದ್ದಾಳೆ ಡಾಕ್ಟರ್ ಅಂತ ಕೇಳಿದ್ಲು.
ಪರವಾಗಿಲ್ಲ, ಹೋದ ವಾರಕ್ಕಿಂತ ವಾಸಿ. ಬೇಕಾದರೆ ನೀನು ಹೋಗಿ ನೋಡ್ಕೊ ಬಾ ಶೇಖರ್ ಅಂತ ಹೇಳ್ತಾರೆ. ಶೇಖರ್ನ ಉಪಾಯವಾಗಿ ಹೊರಗೆ ಕಳಿಸೋದು ಉದ್ದೇಶದಿಂದ ಹಾಗೆ ಹೇಳಿರ್ತಾರೆ. ಶೇಖರ್ ಎದ್ದು ನಿಂತು, ಹಾಗಾದರೆ ನಾನು ಹೋಗಿ ನೋಡ್ಕೊಂಡು ಬರ್ತೇನೆ ಅಕ್ಕ ಎಂದು ಹೇಳಿ ಹೊರಟು ಹೋದ. ಡಾಕ್ಟರ್ ರಾಣಿ ಕಡೆ ತಿರುಗಿದ್ರು. ಹುಚ್ಚು ಹಿಡಿದಿರೋ ಮಗಳನ್ನು ಕಾಣೋ ಆತುರ ಆಗಲಿ ಕಳವಳ ಆಗಲಿ ಧಾವಿಸಿ ಬಂದ ತಾಯಿ ಆಗಿರಲಿಲ್ಲ ರಾಣಿ. ಹುಚ್ಚಿಯಾಗಿ ಆಸ್ಪತ್ರೆಯಲ್ಲಿರುವ ತನ್ನ ಕಂದನನ್ನು ನೋಡಲು ಬಂದ ತಾಯಿಯ ಸಂಕಟ, ಉದ್ವೇಗ ಆಕೆಯ ಮುಖದ ಮೇಲಿರಲಿಲ್ಲ. ಬದಲಿಗೆ ತನ್ನ ಶೃಂಗಾರದಿಂದ ಬೆಡಗಿನಿಂದ ನೋಡಿದವರನ್ನು ಮತ್ತೆ ತನ್ನಲ್ಲೇ ಆಕರ್ಷಿಸಿಕೊಳ್ಳುವ ಹದಿನಾರು ವರ್ಷದ ಹುಡುಗಿಯಂತೆ ರಾಣಿ ಅಲಂಕಾರ ಮಾಡ್ಕೊಂಡು ಬಂದಿದ್ಲು. ಹಸಿರು ಬಣ್ಣದ ಮೈಸೂರು ಸಿಲ್ಕ್ ಸೀರೆ, ಅದೇ ಬಣ್ಣದ ಬ್ಲೌಸ್, ಒಂದು ಕೈಗೆ ಹಸಿರು ಗಾಜಿನ ಬಳೆಗಳು, ಮತ್ತೊಂದು ಕೈಗೆ ವಾಚ್, ಕಿವಿಯಲ್ಲಿ ಮುತ್ತಿನ ಬೆಂಡೋಲೆ ಧರಿಸಿದ ರಾಣಿ ಅದ್ವಿತೀಯಳಾಗಿ ಕಾಣ್ತಾ ಇದ್ಲು. ಜಡೆ ಹೆಣೆದು ತುರುಬು ಹಾಕಿ ಒಂದೇ ಒಂದು ಕೆಂಪು ಗುಲಾಬಿ ಹೂ ಮುಡ್ತಿದ್ಲು.
ಅವಳುಟ್ಟಿದ್ದ ಹಸಿರು ಸೀರೆ ಅವಳ ಕಣ್ಣಿನ ಹಸಿರನ್ನು ಮತ್ತಷ್ಟು ಆಳವಾಗಿ ಮಾಡಿತ್ತು. ಕಣ್ಣುಗಳಲ್ಲಿ ಯಜಮಾನಿಕೆಯ ದರ್ಪ, ಛಾಯೆ ಇತ್ತು. ರಾಣಿಯನ್ನು ನೋಡಿದ ಕೂಡಲೇ ಡಾಕ್ಟರ್ಗೆ ಸುಂದರವಾದ ಬೆಕ್ಕೊಂದನ್ನು ನೋಡಿದ ಹಾಗೆ ಆಯಿತು. ಬೆಕ್ಕಿನಂತೆಯೇ ಮೃದುವಾದ ದೇಹ, ಬೆಕ್ಕಿನಂತೆಯೇ ಏನೋ ಒಂದು ಬಗೆಯ ವಿಲಕ್ಷಣ ಸೌಂದರ್ಯ. ಮುಖದಲ್ಲಿ ಎದ್ದು ಕಾಣುವ ಅತೃಪ್ತಿ ರಾಣಿಯ ಮುಖದಲ್ಲಿ ಎದ್ದು ಕಾಣ್ತಾ ಇತ್ತು. ಅವಳ ಕಣ್ಣುಗಳು ವಿಶಾಲವಾಗಿದ್ದು ಕಪ್ಪಾಗಿರದೆ ಹಸಿರಾಗಿದ್ವು. ಡಾಕ್ಟರ ಮನಸ್ಸನ್ನು ಎಲ್ಲಕ್ಕಿಂತಲೂ ಹೆಚ್ಚಾಗಿ ಸೆಳೆದದ್ದು ಅವಳ ಕಣ್ಣುಗಳು. ಹಸಿರು ಬಣ್ಣದಲ್ಲೂ ಆಳವಾದ ಹಸಿರು ಬಣ್ಣ. ಭಾರತೀಯರಿಗೆ ಇಷ್ಟೊಂದು ಹಸಿರು ಬಣ್ಣದ ಕಣ್ಣಿರೋದು ಸಾಧ್ಯವೇ ಎಂದು ಡಾಕ್ಟರ್ ಆಶ್ಚರ್ಯಪಟ್ಟರು. ರಾಣಿ ಡಾಕ್ಟರ್ ಕಡೆ ನೋಡಿದ್ಲು. ಏನು ಮಾತಾಡೋಕಿದೆ, ಬೇಗ ಮಾತಾಡಿ ಮುಗಿಸಿ ಎನ್ನುವಂತೆ ಇವರು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ಸುಮ್ಮನಾಗಿಸುವುದು ಎಷ್ಟರಲ್ಲಿದೆ ಎಂಬ ಅಹಂಕಾರ, ಆತ್ಮನಂಬಿಕೆಯು ಅವಳ ನೋಟದಲ್ಲಿತ್ತು. ತಾಯಿ, ನಿಮ್ಮ ಹೆಸರೇನು? ರಾಣಿ. ನೀವು ಕಣ್ಮಣಿ ತಾಯಿ ಅಲ್ವೇ? ಅಲ್ಲ, ನಾನು ಅವಳ ಮಲ್ತಾಯಿ. ಮಲ್ತಾಯಿ ಅಂದರೆ ತಾಯಿ ಅಲ್ವೇನು? ಇರಲಿ ಬಿಡಿ. ಕಣ್ಮಣಿಗೆ ಬಂದಿರೋದು ಮನೋರೋಗ. ಮನೋರೋಗವನ್ನು ಗುಣಪಡಿಸಬೇಕಾದ್ರೆ ಕಣ್ಮಣಿ ಬೆಳೆದ ಮನೆಯ ವಾತಾವರಣ, ಸನ್ನಿವೇಶ, ಅವಳ ಸುತ್ತಲೂ ನಿಕಟ ಸಂಬಂಧವನ್ನಿಟ್ಟುಕೊಂಡಿರುವವರ ಪರಿಚಯ ಇವೆಲ್ಲವನ್ನು ಅಗತ್ಯವಾಗಿ ನಾನು ತಿಳಿದುಕೊಳ್ಳಲೇಬೇಕು. ಅವಳಿಗೆ ಬುದ್ಧಿಭ್ರಮಣೆ, ಮರೆವು ಯಾವ ಕಾರಣದಿಂದ ಉಂಟಾಗಿದೆ ಎಂದು ತಿಳಿದ್ರೆ ರೋಗ ವಾಸಿ ಮಾಡೋದು ಸುಲಭ ಆಗತ್ತೆ. ನಾನು ಕೇಳುವ ಕೆಲವು ಪ್ರಶ್ನೆಗಳು ನಿಮ್ಮ ಸಂಸಾರಕ್ಕೆ ಸಂಬಂಧಪಟ್ಟಿರೋದಾಗಿರಬಹುದು. ನನಗೆ ನಿಮ್ಮ ಸಂಸಾರದ ರಹಸ್ಯ ತಿಳಿದು ಏನೂ ಆಗಬೇಕಾಗಿಲ್ಲ. ರೋಗದಿಂದ ನರಳ್ತಾ ಇರೋ ರೋಗಿನ ಹುಷಾರು ಮಾಡಬೇಕು ಅಷ್ಟೆ. ನಿಮ್ಮ ಮನೆಯ ನೈಜ ಪರಿಸ್ಥಿತಿಯನ್ನು ನನಗೆ ತಿಳಿಸಿ. ನಾನು ಕೇವಲ ವೈದ್ಯನ ದೃಷ್ಟಿಯಿಂದ ಅವುಗಳನ್ನು ತಿಳಿಯಲು ಇಷ್ಟಪಡ್ತೀನಿ. ನೀವು ಅನ್ಯಥಾ ಭಾವಿಸಬಾರ್ದು ಹಾಗೂ ನನಗೆ ಮುಚ್ಚುಮರೆ ಇಲ್ಲದೆ ಉತ್ತರ ಕೊಡಬೇಕು ಅಂತಾರೆ. ಆಗಲಿ, ರಾಣಿ ಮೊಟಕಾಗಿ ಉತ್ತರ ಕೊಟ್ಲು. ನಿಮಗೆ ಮದುವೆ ಆಗುವಾಗ ಕಣ್ಮಣಿಗೆ ಎಷ್ಟು ವರ್ಷ ವಯಸ್ಸಾಗಿತ್ತು? ಹತ್ತು ವರ್ಷದವಳು. ನೀವು ಮದುವೆ ಆಗ್ತಿರೋರು ಎರಡನೇ ವರ ಅಂತ ತಿಳಿದಾಗ ನಿಮಗೆ ಬೇಜಾರಾಗ್ಲಿಲ್ವೇ? ರಾಣಿ ಎರಡು ನಿಮಿಷ ಮಾತಾಡಲಿಲ್ಲ. ಅವಳ ಮನಸ್ಸಿನಲ್ಲಿ ನಿಜಾಂಶ ತಿಳಿಸ್ಲೋ ಬೇಡವೋ ಎಂಬ ಹೊಯ್ದಾಟ ನಡೆದಿತ್ತು. ಕೊನೆಗೆ ಜಾಣತನದಿಂದ ಉತ್ತರ ಕೊಟ್ಲು. ಯಾವ ಹುಡುಗಿಗೆ ಆಗಲಿ ಎರಡನೇ ವರ ಅಂತ ತಿಳಿದ್ರೆ ಬೇಜಾರಾಗಲ್ವಾ? ಅದು ಸಹಜವೇ ತಾನೇ? ಹೌದು, ಅದು ಅಸಹಜ ಎಂದು ನಾನು ಹೇಳಲ್ಲ. ಆದರೆ ನೀವು ಮದುವೆಯನ್ನು ವಿರೋಧಿಸಲಿಲ್ವೇ? ರಾಣಿ ಕಿಟಕಿಯಿಂದಾಚೆ ನೋಡಿದ್ಲು. ತುಂಡು ಮೋಡವೊಂದು ಹಗುರವಾಗಿ ತೇಲುತ್ತಾ ಗಾಳಿಯೊಡನೆ ಆಟವಾಡುತ್ತಾ ಹೋಗ್ತಾ ಇತ್ತು. ರಾಣಿ ಡಾಕ್ಟರ್ ಕಡೆ ನೋಡದೆ ಮೋಡವನ್ನೇ ನೋಡುತ್ತಾ ಹೇಳಿದ್ಲು, ನಿಜ, ನಾನು ಮೊದಲು ಒಪ್ಪಿರಲಿಲ್ಲ. ಆಮೇಲೆ ನನ್ನ ತಂದೆಯ ಬಲವಂತಕ್ಕೆ ನಾನು ಒಪ್ಕೊಳ್ಳೇಬೇಕಾಯಿತು. ನನಗಾಗಿ ವರನ ಹುಡುಕಿ ಹುಡುಕಿ ಸೋತಿದ್ರು ಅವರು. ಆದ್ರಿಂದ ಹೆಚ್ಚು ತಡ ಮಾಡೋಕ್ಕೂ ನನಗಿಷ್ಟ ಇರಲಿಲ್ಲ. ನನ್ನನ್ನು ಒತ್ತಾಯ ಮಾಡಿ ಒಪ್ಪಿಸಿದ್ರು. ಆದರೂ ನೀವು ಮದುವೆ ಆಗೋದೇ ಇಲ್ಲ ಅಂತ ಹಠ ಹಿಡ್ದಿದ್ರೆ ಅವರೇನೂ ಮಾಡ್ತಾ ಇರಲಿಲ್ಲ ಅಲ್ವಾ? ನಿಮಗೂ ಮದುವೆ ಆಗುವ ಆಸೆ ಇತ್ತಲ್ವೇ? ಹೌದು.
ಆಮೇಲೇನಾಯಿತು ಹೇಳಿ. ನಾನು ಗಂಡನ ಮನೆಗೆ ಬಂದೆ. ನನ್ನ ಯಜಮಾನರು ತುಂಬ ಒಳ್ಳೆಯವರು. ನಾನು ಮಾಡಿದ ಯಾವ ಕೆಲಸವನ್ನು ಬೇಡ ಅಂತಿರಲಿಲ್ಲ. ನನ್ನ ಮಾತಿಗೆ ಎದುರಾಡ್ತಾ ಇರಲಿಲ್ಲ. ಅವರು ತುಂಬ ಸಾತ್ವಿಕ ಸ್ವಭಾವದವರು. ಅವರ ಒಳ್ಳೆಯ ಗುಣಗಳಿಗಾಗಿ ನಾನು ಅವರನ್ನು ಮೆಚ್ಕೊಂಡೆ. ಮೊದಲು ಅಸಮಾಧಾನದಿಂದ ಮನಸ್ಸು ಮಿಡಿಯುತ್ತಿದ್ರೂ ಆಮೇಲೆ ಅವರ ಸ್ವಭಾವಕ್ಕೆ ಮುಗ್ಧಳಾಗಿ ಅವರನ್ನು ಎನ್ನುತ್ತಾ ರಾಣಿ ಮುಂದೆ ಮಾತಾಡದೆ ತಲೆ ಬಗ್ಗಿಸಿದ್ಲು. ತುಂಬ ಸಂತೋಷ. ಒಳ್ಳೆಯ ಗುಣಗಳನ್ನು ಯಾರಾದರೂ ಮೆಚ್ಚಲೇಬೇಕು. ನೀವಿಬ್ಬರು ಅನ್ಯೋನ್ಯವಾಗಿದ್ರಿ ಅಲ್ವೇ? ಹೌದು ಡಾಕ್ಟರ್, ಈಗಲೂ ನಾವು ವಿಶ್ವಾಸದಿಂದಿದ್ದೇವೆ. ನೀವು ಕಣ್ಮಣಿಯನ್ನು ನಿಮ್ಮ ಮಗಳಂತೆ ನೋಡ್ಕೊಳ್ತಾ ಇದ್ದೀರಾ? ರಾಣಿ ಉತ್ತರ ಹೇಳದೆ ಸೀರೆಯ ಸೆರಗನ್ನು ತಿರುಚತೊಡಗಿದ್ಲು. ಹೇಳಿ ತಾಯಿ, ನೀವು ಯಾವ ವಿಷಯವನ್ನು ನನ್ನಿಂದ ಮುಚ್ಚಿಡಬಾರ್ದು. ರಾಣಿ ಮೆಲ್ಲಗೆ ತನಗೆ ತಾನೇ ಹೇಳಿಕೊಳ್ಳುವಂತೆ ಪಿಸುಗುಟ್ಕೊಳ್ತಾ ಇದ್ಲು. ನೀವು ಹಿಂಸೆ ಕೊಡ್ತಿದ್ರಾ? ಕೆಲವು ಬಾರಿ ಅವಳು ಹಠ ಹಿಡಿದಾಗ, ಗಲಾಟೆ ಮಾಡಿದಾಗ ಅವಳನ್ನು ಸರಿಯಾದ ದಾರಿಗೆ ತರೋಕ್ಕೆ ಹೊಡಿಲೇಬೇಕಾಗಿತ್ತು. ಇದಕ್ಕೆಲ್ಲ ನಿಮ್ಮ ಯಜಮಾನರು ಆಕ್ಷೇಪಣೆ ಮಾಡಲಿಲ್ವಾ? ಇಲ್ಲ, ಅವರು ಎಲ್ಲವನ್ನು ನನಗೆ ಒಪ್ಪಿಸಿದ್ರು. ಕಣ್ಮಣಿ ಹಠ ಮಾಡ್ತಿದ್ರೆ ಅವಳಿಗೆ ತಿದ್ದಿ ಬುದ್ಧಿ ಹೇಳದೆ ತುಂಬ ಮುದ್ದಿಸಿ ಮುದ್ದಿಸಿ ಮನೆಯವರೆಲ್ಲ ಹಾಳು ಮಾಡಿದ್ರು ಅಂತ ತೋರುತ್ತೆ. ಮನೆಯ ಸಾಮಾನುಗಳನ್ನೆಲ್ಲ ಹಾಳು ಮಾಡೋದು, ಮನೆಯ ಬೆಕ್ಕನ್ನು ಕೋಲಿನಿಂದ ಸದೆ ಬಡಿಯೋದು ಅಂತಿದ್ಲು. ಡಾಕ್ಟರ್ ಕುರ್ಚಿಯಲ್ಲಿ ಮುಂದೆ ಸರಿದು, ಏನು ಬೆಕ್ಕನ್ನೇ ಅಂತ ಕೇಳಿದ್ರು. ಹೌದು, ಅವಳ ತಾಯಿ ಬದುಕಿದ್ದಾಗ ಕಣ್ಮಣಿಗೆ ತನ್ನ ಹುಟ್ಟಿದ ಹಬ್ಬಕ್ಕೆ ಒಂದು ಬೆಕ್ಕನ್ನು ತಗ್ಸ್ಕೊಟ್ಟಿದ್ರಂತೆ. ಮೊದಲು ಬೆಕ್ಕನ್ನು ತುಂಬ ಪ್ರೀತಿಯಿಂದ ನೋಡ್ಕೊಳ್ತಿದ್ಲಂತೆ. ಜಿಮ್ಮಿ ಜಿಮ್ಮಿ ಅಂದರೆ ಜಿಮ್ಮಿ ನಾಯಿ. ಕಣ್ಮಣಿಗೆ ಬೆಕ್ಕು ಮಿನಿ, ನಾಯಿ ಜಿಮ್ಮಿಯನ್ನು ಕಂಡ್ರೆ ತುಂಬ ಪ್ರೀತಿ. ಆಮೇಲೆ ಅದೇನಾಯಿತೋ ಗೊತ್ತಿಲ್ಲ, ಇದ್ದಕ್ಕಿದ್ದಂತೆ ಆರೇಳು ತಿಂಗಳಿಂದ ಬೆಕ್ಕನ್ನು ಹೊಡೆಯೋಕೆ ಪ್ರಾರಂಭಿಸಿದ್ಲು. ಕಣ್ಮಣಿ ಮೊದಲಿಗೆ ಬೆಕ್ಕನ್ನು ಯಾವಾಗ ಹೊಡೆದ್ಲು ನಿಮಗೆ ನೆನಪಿದೆಯಾ? ನನಗೆ ನೆನಪಿಲ್ಲ ಡಾಕ್ಟರ್. ಜಿಮ್ಮಿಯನ್ನು ಹೊಡಿತಾ ಇರಲಿಲ್ವೇ? ಇಲ್ಲ, ಜಿಮ್ಮಿಯನ್ನು ಮಾತ್ರ ಮೊದಲಿನ ಥರನೇ ಪ್ರೀತಿಸ್ತಾ ಇದ್ಲು. ಮಿನಿಗೆ ಮಾತ್ರ ಪಾಪ ನರಕ ಹಿಂಸೆ ಆಗ್ತಿತ್ತು. ಕಣ್ಮಣಿ ನಾಯಿಯನ್ನು ಹೊಡಿತಾ ಇರಲಿಲ್ಲ, ಬೆಕ್ಕನ್ನು ಮಾತ್ರ ಹೊಡಿತಾ ಇದ್ಲು. ಹೌದಾ? ಮುಂದೆ? ಸ್ಕೂಲಿನಲ್ಲಿ ಹುಡುಗಿಯರ ತಿಂಡಿಗೆ ಅಂತ ತಂದ ದುಡ್ಡನ್ನೆಲ್ಲ ಕದಿಯೋದು ಹಾಗೆಲ್ಲ ಮಾಡ್ತಿದ್ಲು. ಸ್ಕೂಲಿನ ಟೀಚರ್ ಬಂದು ನನಗೆ ಕಂಪ್ಲೇಂಟ್ ಮಾಡಿದರು. ಆಗ ನಾನು ಹೊಡೆದು ಬುದ್ಧಿ ಹೇಳಿದ್ದೆ. ಸರಿ, ಆಮೇಲೆ? ಕಣ್ಮಣಿ ಸ್ಕೂಲ್ನಲ್ಲಿ ರೆನ್ಸಿಲಿನ್ ಅಂತ ಒಬ್ಬಳು ಬೇರೆ ದೇಶದ ಹುಡುಗಿ ಇದ್ಲು. ಆ ಹುಡುಗಿನೂ ಕೂಡ ಕಣ್ಮಣಿ ಕೈಲಿ ಎರಡು ಮೂರು ಬಾರಿ ಜೋರಾಗಿ ಏಟು ತಿಂದಿದ್ಲು. ಕಣ್ಮಣಿ ರೆನ್ಸಿಲಿನ್ನ ಮಾತ್ರ ಹೊಡಿತಾ ಇದ್ಲಾ ಅಥವಾ ಎಲ್ಲ ಹುಡುಗಿರನ್ನ ಹೊಡಿತಾ ಇದ್ಲಾ? ರೆನ್ಸಿಲಿನ್ನ ಮಾತ್ರ ಹೊಡಿತಿದ್ಲಂತೆ. ನೀವು ಆ ಹುಡುಗಿಯನ್ನು ನೋಡಿದ್ರಾ? ಹ್ಞೂ, ಒಂದು ಸಲ ಕಣ್ಮಣಿ ಅವಳನ್ನ ಹೊಡೆದಾಗ ಟೀಚರ್ ಅವಳನ್ನ ನಮ್ಮ ಮನೆಗೆ ಕರ್ಕೊಂಡು ಬಂದಿದ್ರು. ಅವಳು ನೋಡೋಕೆ ಹೇಗಿದ್ಲು? ಅವಳಿಗೂ ಕಣ್ಮಣಿಯ ವಯಸ್ಸಿರ್ಬೋದು. ನೋಡಲು ಲಕ್ಷಣವಾಗಿದ್ಲು. ಸುಂದರವಾದ ಬಣ್ಣ, ಸ್ವಲ್ಪ ಕೆಂಚು ಬಣ್ಣದ ಗುಂಗುರು ಕೂದಲು, ಪುಟ್ಟ ಮೂಗು, ಹಸಿರು ಬಣ್ಣದ ಕಣ್ಗಳು. ಹಸಿರು ಬಣ್ಣ ಅಂದರೆ ಅಂದರೆ ಬೆಕ್ಕಿನ ಕಣ್ಣಿನ ಥರ ಅಥವಾ ನಿಮ್ಮ ಕಣ್ಣುಗಳ ಹಾಗಿದ್ವಾ? ಹಾಂ ಹಾಂ ಹೌದು, ನನ್ನ ಕಣ್ಗಳೇ ಹಾಗೇ ಇದ್ವು. ನೀವು ಕಣ್ಮಣಿಯನ್ನು ಹೊಡೆದು ದಾರಿಗೆ ತರೋ ಬದಲು ಪ್ರೀತಿಯಿಂದ ದಾರಿಗೆ ತರೋಕೆ ಪ್ರಯತ್ನಿಸಲಿಲ್ವೇ? ರಾಣಿ ಆವೇಶಗೊಂಡವಳಂತೆ ಹೇಳಿದ್ಲು. ಸವತಿಯ ಮಗಳನ್ನು ಬಾರಿ ಬಾರಿಗೂ ಹೋದ ಹೆಂಡತಿಯ ನೆನಪನ್ನು ತರುವ ಹುಡುಗಿಯನ್ನು ಪ್ರೀತಿಸೋಕೆ ಸಾಧ್ಯನಾ? ಯಾಕೆ ಸಾಧ್ಯ ಇಲ್ಲ ತಾಯಿ? ನಾನು ಎಷ್ಟೇ ಆಗಲಿ ವಯಸ್ಸಿನಲ್ಲಿ ನಿಮಗಿಂತ ದೊಡ್ಡವನು. ನನ್ನ ಸ್ವಂತ ಅನುಭವವನ್ನು ಹೇಳ್ತೀನಿ ಕೇಳಿ. ನನಗೆ ತಾಯಿ ಸತ್ತಾಗ ಆರು ತಿಂಗಳು. ನನ್ನನ್ನು ನೋಡ್ಕೊಳ್ಳೋಕೆ ಯಾರೂ ಇರಲಿಲ್ಲ. ನನ್ನ ತಂದೆ ಪುನಃ ಮದುವೆ ಆದರು. ಆಕೆ ನನಗೆ ಚಿಕ್ಕಮ್ಮನಾಗಲಿ ಮಲತಾಯಿಯಾಗಲಿ ಆಗಲಿಲ್ಲ. ಸ್ವಂತ ತಾಯಿಗಿಂತ ಹೆಚ್ಚಾಗಿ ನನ್ನನ್ನು ನೋಡಿಕೊಂಡ್ರು. ಅವರನ್ನು ನಾನು ಚಿಕ್ಕಮ್ಮ ಅಂತ ಕರಿತಾ ಇರಲಿಲ್ಲ, ಅಮ್ಮ ಎಂದೇ ಕೂಗ್ತಾ ಇದ್ದೆ. ಎಷ್ಟೋ ವರ್ಷಗಳವರೆಗೆ ಆಕೆ ನನ್ನ ಮಲತಾಯಿ ಎಂಬುದು ನನಗೆ ತಿಳಿದಿರಲಿಲ್ಲ. ಅಕಸ್ಮಾತಾಗಿ ಒಂದು ದಿನ ಆಕೆ ನನ್ನ ಮಲತಾಯಿ ಎಂಬುದು ನನಗೆ ತಿಳಿತು. ನಾನು ನನ್ನ ಕಿವಿಗಳನ್ನೇ ನಂಬೋಕ್ಕಾಗಲಿಲ್ಲ. ನನ್ನ ತಮ್ಮನೊಡನೆ ಜಗಳಕ್ಕಾದಾಗ ಸಹ ನನ್ನ ಪಕ್ಷ ವಹಿಸಿ, ಅವನು ನಿನಗಿಂತ ದೊಡ್ಡವನು, ನಿನ್ನ ಅಣ್ಣನ ಕೈಲಿ ಈ ರೀತಿ ಜಗಳ ಆಡಬಾರ್ದು ಎಂದು ಬುದ್ಧಿ ಹೇಳ್ತಿದ್ರು. ಈಗ ನನ್ನ ತಂದೆ ಇಲ್ಲ, ತಾಯಿ ಮಾತ್ರ ಇದ್ದಾಳೆ. ನನ್ನ ತಮ್ಮ ಬೇರೆ ಊರಿನಲ್ಲಿ ಸಂಸಾರ ಮಾಡ್ತಿದ್ರು. ನನ್ನ ತಾಯಿ ಅವನ ಬಳಿ ಇರೋಕ್ಕಿಂತಲೂ ಹೆಚ್ಚಾಗಿ ನನ್ನ ಹತ್ತಿರನೇ ಇರ್ತಾರೆ. ನಾನೇ ಯಾವಾಗಲಾದರೂ ವೆಂಕಟೇಶನ ಹತ್ತಿರ ಎರಡು ದಿನವಿದ್ದು ಬಾಮ್ಮ ಅಂದರೆ, ಬಿಡೋ, ನನಗೆ ಎಲ್ಲಿದ್ದರೂ ಒಂದೇ, ಒಂದು ಹೊತ್ತು ಅನ್ನ ತಿಂದರೆ ಸಾಕು, ನನ್ನ ಕತೆ ಮುಗೀತು ಅಂತಾರೆ. ಎಲ್ಲಾದರೇನು, ಚಿಕ್ಕ ಮಗನ ಮನೆಯಲ್ಲಿರೋದಕ್ಕಿಂತಲೂ ದೊಡ್ಡ ಮಗನ ಮನೆಯಲ್ಲೇ ಇರುವುದೇ ತಾಯಿಗೆ ಸರಿಯಾದ್ದು ಅಂತಾಳೆ. ಅವಳ ಆಶೀರ್ವಾದದಿಂದಲೇ ನಾನು ನಾಲ್ಕು ಜನರ ದೃಷ್ಟಿಯಲ್ಲಿ ಮನುಷ್ಯ ಅನಿಸಿಕೊಂಡಿರೋದು. ಡಾಕ್ಟರ್ ಮಾತು ನಿಲ್ಲಿಸಿ ರಾಣಿ ಕಡೆ ನೋಡಿದ್ರು. ಹಾಗಾದರೆ ನಾನು ಅಪರಾಧಿ ಅಂತ ಹೇಳ್ತಿದ್ದೀರಾ ಡಾಕ್ಟರ್? ಅಪರಾಧಿ ಅಂತ ಹೇಳ್ತಿಲ್ಲ. ಮಲಮಕ್ಕಳನ್ನು ಪ್ರೀತಿಸೋದು ಸಾಧ್ಯವೇ ಎಂದು ಕೇಳಿದ್ರಿ ಅಲ್ವಾ, ಅದಕ್ಕೆ ಖಂಡಿತ ಸಾಧ್ಯ ಅಂತ ಹೇಳ್ದೆ. ನಿಮಗೆ ಮಕ್ಕಳು ಇಷ್ಟ ಇರಲಿಲ್ವೇ? ಯಾವ ಹೆಂಗಸಿಗೆ ಮಕ್ಕಳು ಇಷ್ಟ ಇರಲ್ಲ? ಹಾಗಾದರೆ ಕಣ್ಮಣಿಯನ್ನು ಪ್ರೀತಿಯಿಂದ ಕಾಣ್ದಿರೋಕೆ ಕಾರಣ ಏನು? ತಾಯಿ ಇಲ್ಲದ ತಬ್ಬಲಿ ಅಂತನಾದರೂ ಕರುಣೆ ದಯೆಯನ್ನು ತೋರಿಸ್ಬೋದಿತ್ತಲ್ವೇ? ಪ್ರೀತಿ ತೋರಬೇಕಾದ ಕಡೆ ಕನಿಕರವಾದರೂ ತೋರಬಹುದಿತ್ತಲ್ವಾ? ಡಾಕ್ಟರ್ ಮಾತು ನಿಲ್ಲಿಸಿದ್ರು. ರಾಣಿಯ ಮುಖ ಕೆಂಪಾಗಿತ್ತು. ಡಾಕ್ಟರ್ ಹೇಳ್ತಾರೆ, ನನಗನ್ಸುತ್ತೆ ಕಣ್ಮಣಿ ತುಂಬ ಹೆದರಿದಾಳೆ ಅಂತ. ಹೆದರಿಕೆ, ದ್ವೇಷ ಅವಳ ಹೃದಯದಲ್ಲಿ ಕ್ರಾಂತಿಯ ಕಿಚ್ಚನ್ನೇ ಬೀಸಿರುವಂತೆ ತೋರುತ್ತೆ. ಕಿಚ್ಚಿನಲ್ಲಿ ಅವಳು ತನಗೆ ಬೇಕಾದ ಬೇಡವಾದ ಜನಗಳನ್ನು, ಘಟನೆಗಳನ್ನು ಮರ್ತಿದ್ದಾಳೆ. ದ್ವೇಷ ಉರಿಯಾಗಿ, ಹೆದರಿಕೆ ಗಾಳಿಯಾಗಿ ಜ್ವಾಲೆ ಎದ್ದಿದೆ. ಚೇತನ ಮನಸ್ಸು ಜ್ವಾಲೆಗೆ ಆಹುತಿಯಾಗಿದೆ. ಕಣ್ಮಣಿಗೆ ಆದಂಥದ್ದು ಹೆದರಿಕೆ, ದ್ವೇಷ. ರಾಣಿ ಕೇಳಿದ್ಲು, ಕಣ್ಮಣಿಗೆಂತಹ ಹೆದರಿಕೆ?
ಯಾವುದು ದ್ವೇಷ? ಏನಕ್ಕೆ ದ್ವೇಷ? ನನಗೆ ಸರಿಯಾಗಿ ತಿಳಿತಾ ಇಲ್ಲ ಡಾಕ್ಟರ್. ನರ್ಸ್ ಏನಾದರೂ ಕೇಳ್ತಾ ಇದ್ರೆ, ಕೆಲವು ಸಲ ಏನೋ ಯೋಚಿಸಿ ಕುಳಿತಿದ್ದಾಗ ಮಾತಾಡಿಸಿದ್ರೆ ಚಿಟ್ಟನೆ ಚೀರಿ ಮುಖವನ್ನು ಮರೆಸಿಕೊಳ್ತಾಳಂತೆ. ಭೀತಿಯಿಂದ ಅವಳ ದೇಹ ನಡುಗುವುದನ್ನು ನಾನು ನೋಡಿದ್ದೀನಿ. ಅವಳ ಅರ್ಥವಿಲ್ಲದ ಮಾತು ಕೇಳಿದ್ರೆ ಕಣ್ಮಣಿ ಯಾರನ್ನೋ ದ್ವೇಷಿಸ್ತಾಳೆ ಅಂತ ಕಾಣಿಸುತ್ತೆ. ಯಾರ್ಯಾರ ಮನಸ್ಸಿನಲ್ಲಿ ಏನೇನಿದೆಯೋ, ಅವಳ ಮನಸ್ಸಿನಲ್ಲಿ ಏನಿದೆ ಎಂದು ತಿಳಿದುಕೊಳ್ಳಲು ನಾನು ಪ್ರಯತ್ನಿಸ್ತೇನೆ. ಕೆಲವು ಪ್ರಯೋಗಗಳನ್ನು ನಡೆಸಿ ನಾನು ಊಹಿಸಿರೋದು ಸರಿ ಅಂತ ಕಂಡುಬಂದಿದೆ. ಮತ್ತೆ ಇನ್ನೊಂದು ದಿನ ಶೇಖರ್ನೊಡನೆ ನಾನು ಹೇಳಿ ಕಳಿಸ್ತೇನೆ. ನೀವು ಆ ದಿನ ಖಂಡಿತ ಬರ್ತೀರಿ ತಾನೆ? ಆಗಲಿ, ಇನ್ನು ಹೋಗಬಹುದೇ ಅಂತಾಳೆ ರಾಣಿ. ಕಣ್ಮಣಿಯನ್ನು ನೋಡೋದಿಲ್ವೇ ಡಾಕ್ಟರ್ ಕೇಳಿದರು. ಈ ಇವತ್ತು ಬೇಡ, ಇನ್ನೊಂದು ಸಲ ಬಂದಾಗ ನೋಡ್ತೀನಿ ಡಾಕ್ಟರ್. ರಾಣಿಗೆ ಹೆಚ್ಚು ಬಲವಂತ ಮಾಡಲಿಲ್ಲ ಡಾಕ್ಟರ್. ಶೇಖರ್ ಬಂದೊಡನೆ ಇಬ್ಬರು ಮನೆಗೆ ಹೊರಟರು. ಡಾಕ್ಟರ್ ಏನು ಹೇಳಿದ್ರು ಅಕ್ಕ ಎಂದು ಕೇಳ್ದ. ಇನ್ನೂ ಏನೂ ಹೇಳಿಲ್ಲಪ್ಪ, ಅವಳ ಮನಸ್ಸಿನಲ್ಲಿ ಏನಿದೆ ಅಂತ ತಿಳ್ಕೊಂಡ್ಮೇಲೆ ಯಾವುದನ್ನು ಹೇಳ್ತಾರಂತೆ ಅಂದ್ಲು ರಾಣಿ.